ನಾಗಿ ನಲವತ್ತೆರಡು ವರ್ಷ ಕೆಲಸ ಮಾಡಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ರಾಜೀನಾಮೆ ಕೊಡಕ್ಕೆ ಮೊದಲನೇ ಕಾರಣ ಅರವತ್ತಾರು ನನಗೆ ಸಿಕ್ಸ್ಟಿ ಅಂದ್ರೆ ಬಹುಶಃ ಭಾಳ ಮಂದಿ ಮುಂದೆ ಹೇಳಿದೆ ನಾನು, ಯಾವಾಗ ಯಾವಾಗ ಗಮನಕ್ಕೆ ಬಂದಲ್ಲ ಅವಾಗ ಅರವತ್ತು ವಯಸ್ಸಿಗೆ ಬಿಡುದಪ್ಪ, ಅರವತ್ತಾಕೈತಿ ಬಿಡುದು ಅಂತ ಹೇಳಿ. ಇಷ್ಟ ಅದು ಇಪ್ಪತ್ತೊಂದನೇ ತಾರೀಕು ಐತಿ ನಂದು, ಇಪ್ಪತ್ತೊಂದಕ್ಕೆ ನಂಗೆ ಅರವತ್ತು ಮುಗಿತಾವು. ಈಗ ಮಾಡಿ ನಾ ಕೊಟ್ಟದ್ದು ಮೂರು ತಾರೀಕು ನಾ ಕೊಟ್ಟಿದ್ರು. ಅಲ್ಲಿ ಯಾರ ಬೋರ್ಡ್ ಆದಂಥವ್ರು ಮತ್ತು ಅಪೆಕ್ಸ್ ಬ್ಯಾಂಕಿನ ಒಬ್ಬರು ಎಲ್ಲರೂ ಒಂದಾಗಿ ಒಕ್ಕಟ್ಟಾಗಿ ವಿಚಾರ ಮಾಡಿಕೊಂಡು ಚರ್ಚೆ ಮಾಡಿ ನಿರ್ಣಯವನ್ನು ಸ್ವತಃ ನಾನಾ ಮಾಡಿ ರಾಜೀನಾಮೆ ಪತ್ರವನ್ನು ಇವತ್ತು ದಿವಸ ಸತೀಶ್ ಜಾರಕಿಹೊಳಿಗೆ ಸತೀಶ್ ಜಾರಕಿಹೊಳಿಗೆ ಮತ್ತು ಬಾಲಚಂದ್ರ ಜಾರಕಿಹೊಳಿಗೆ ಕೊಟ್ಟು ಕಳಿಸೋ ಕೊಟ್ಟು ಕಳಿಸುವಂಥ ಕೆಲಸ ಮಾಡಿ. ಇನ್ನು ಇದಕ್ಕೆ ವಿಶೇಷವಾಗಿ ಕೆಲವೊಂದು ಮಾಧ್ಯಮಗಳ ಮುಖಾಂತರ ನಾನು ಕೇಳಿದ್ನ, ಅವಿಶ್ವಾಸ ಮಂಡನೆ ಮಾಡ್ತಾರೆ ಅಂತ ಚರ್ಚೆನೂ ಆಗಿಲ್ಲ, ಅಂಥ ವಿಷಯವೂ ಬಂದಿಲ್ಲ, ಏನೂ ಆಗಿಲ್ಲ. ಎರಡನೇದು, ಅವಿಶ್ವಾಸ ಮಾಡುವಂಥದ್ದು ನಮ್ಮಲ್ಲಿ ಯಾರು ನಾನು ಹಿಡ್ಕೊಂಡು ಉಪಾಧ್ಯಕ್ಷ ಉಪಾಧ್ಯಕ್ಷರು ಹಿಡ್ಕೊಂಡು ಯಾವ ನಿರ್ದೇಶಕ ನಿರ್ದೇಶಕರು ಅಂತ ತಪ್ಪು ಕೆಲಸ ಯಾರೂ ಯಾರೂ ಮಾಡಿಲ್ಲ. ವಿಶೇಷವಾಗಿ ನಲವತ್ತೆರಡು ವರ್ಷಗಳ ಹಿಂದೆ ಇರ್ತಕ್ಕಂಥ ಒಂದು ಬ್ಯಾಂಕು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಬೆಳೆದದ. ಅದಕ್ಕೆಲ್ಲ ಇವತ್ತು ಜಿಲ್ಲೆಯ ಗುರಿ ಹಿರಿಯರು ಕಾರಣರಿದ್ದಾರೆ. ಪಕ್ಷಾತೀತವಾಗಿ ಯಾವಾಗ ಯಾವಾಗ ಯಾರ್ಯಾರು ಸರ್ಕಾರಗಳು ಬಂದವ, ಎಲ್ಲ ಸರ್ಕಾರದಾಗಿದ್ದಾಗ ಸಹಿತ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಗೆ ನಮ್ಮ ಬ್ಯಾಂಕಿಗೆ ಅವ್ರು ದೊಡ್ಡ ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ಪಕ್ಷಾತೀತವಾಗಿ ಎಲ್ಲ ನಾಯಕರು ಡಿ ಸಿ ಸಿ ಬ್ಯಾಂಕು ರೈತರ ತಾಯಿ ಸಂಸ್ಥೆ ಅಂತ ತಿಳ್ಕೊಂಡು ಸಹಕಾರ ಕೊಟ್ಟಿದ್ದಾರೆ. ಅದರ ನಂತರ ನಮ್ಮಲ್ಲಿ ಹೊರಗಡೆ ಇವತ್ತು ರಾಜಕಾರಣ ಮಾಡುವ ಸಂದರ್ಭದಾಗ ಬಣ ಅಂತದ್ದು ಇರ್ಬೋದು, ಆದರೆ ಡಿ ಸಿ ಸಿ ಬ್ಯಾಂಕ್ನಾಗ ಇನ್ನೂವರೆಗೆ ಬಣ ಅಂತ ನಾವು ಎಂದೂ ಪರಿಗಣನೆ ಮಾಡಿಕೊಂಡಿಲ್ಲ. ವಿಶೇಷವಾಗಿ ಅಲ್ಲಿ ನಾವು ಜನತಾ ಪರಿವಾರದಿಂದ ನಾಲ್ಕಾರು ಜನ ಇದ್ವಿ, ಬಿ ಜೆ ಪಿಯಿಂದ ಒಬ್ಬಿಬ್ಬರು ಇದ್ದರು, ಮಹಾರಾಷ್ಟ್ರ ಏಕೀಕರಣ ಸಮಿತಿಯಿಂದ ಅರವಿಂದ್ ಪಾಟೀಲ್ ಅಲ್ಲ, ಕಾಂಗ್ರೆಸ್ನಿಂದ ಅಪ್ಪಾಸವಣ್ಣ ಕುಲಗೋಡೆಯವರು, ಅಂದ್ರೆ ಅನೇಕ ಜನ ಇದ್ದೀವಿ. ಹಿಂಗಾಗಿ ಅಲ್ಲಿ ಬಣ ಅನ್ನೋ ಪ್ರಶ್ನೆನೇ ಇಲ್ಲ. ಸಂಸ್ಥೆಯನ್ನು ನೋಡೋದು ಒಂದೇ ದೃಷ್ಟಿ, ಇದು ರೈತರ ತಾಯಿ ಸಂಸ್ಥೆ, ಅದಕ್ಕೆ ಏನಾದ್ರು ಸ್ವಲ್ಪ ತೊಂದರೆ ಆದ್ರೆ ರೈತರಿಗೆ ತೊಂದರೆ ಆಕೈತೆ ಅನ್ನುವಂಥ ವಿಚಾರ ಬಹುಶಃ ನಾನು ಹಿಡ್ಕೊಂಡು ಎಲ್ಲರೂ ತೆರೆಗಳು ಅದಿತ್ತು.
ಆ ಪ್ರಕಾರ ಯಾವುದೇ ವೈಮನಸ್ಸಿಲ್ಲದೆ ನಲವತ್ತೆರಡು ವರ್ಷಗಳ ಸುದೀರ್ಘವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿ ಇನ್ನು ಹೊಸಬರು ಬರಬೇಕು, ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು, ಹೊಸಬರು ನಡೆಸಬೇಕು, ಅದನ್ನು ನಾವು ಕಣ್ಣಾರೆ ನೋಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಹೊಸಬರಿಗಾಗಿ ಅವಕಾಶ ಮಾಡಿಕೊಡುವಂಥ ಸಂದರ್ಭದಲ್ಲಿ ಒಂದು ವರ್ಷ ಇದೆ. ಬಹುಶಃ ಒಂದು ವರ್ಷ ಆದ ಕೂಡಲೇ ಚುನಾವಣೆ ಮತ್ತೆ ಘೋಷಣೆ ಆಗ್ತದೆ. ಆ ನಿಟ್ಟಿನಲ್ಲಿ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ಎರಡು ಮೂರು ಸಮಸ್ಯೆ ಅಂದ್ರೆ ಅವು ಶೇರ್ಗಳು ಮಾಡಿಕೊಡ್ರಿ. ಅಂದ್ರೆ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ ಮೊದಲು ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಹದಿನಾರು ನಿರ್ದೇಶಕರು, ಹದಿನಾರು ನಿರ್ದೇಶಕರಾಗಿ ಇವತ್ತು ಹತ್ತು ಜನ ತಾಲೂಕಿನಿಂದ ಆಯ್ಕೆಯಾಗಿ ಬರ್ತಿದ್ರು, ಆರು ಜನ ಮತ್ತು T P C M S, ಈ ರೀತಿಯಾಗಿ ಸಂಘ ಸಂಸ್ಥೆಗಳಿಂದ ಆರು ಜನ ಬರ್ತಿದ್ರು. ಆರು ಪ್ಲಸ್ ಹತ್ತು ತಾಲೂಕು ಹದಿನಾರು ಜನ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಹದಿನೈದು ಜಿಲ್ಲೆಗಳನ್ನು ಈಗ ಸರ್ಕಾರ ಘೋಷಣೆ ಮಾಡಿದೆ. ಹದಿನೈದು ತಾಲೂಕು, ಬೆಳಗಾವಿ ಜಿಲ್ಲೆಯಲ್ಲಿ ಹದಿನೈದು ತಾಲೂಕುಗಳನ್ನು ಘೋಷಣೆ ಮಾಡಿದೆ. ಆ ನಿಟ್ಟಿನಲ್ಲಿ ಪ್ರತಿಯೊಂದು ತಾಲೂಕಿಗೆ ಪ್ರಾತಿನಿಧ್ಯ ಪ್ರಾತಿನಿಧ್ಯ ಕೊಡುವುದು ನಮ್ಮ ಕರ್ತವ್ಯ. ಕಾಯ್ದೆಬದ್ಧವಾಗಿ ಇವತ್ತು ದಿವಸ ಕಾಗವಾಡ, ನಿಪ್ಪಾಣಿ, ಮೂಡಲಗಿ, ಕಿತ್ತೂರು, ಯರಗಟ್ಟಿ ಈ ಐದು ತಾಲೂಕುಗಳಿಗೆ ಪ್ರಾತಿನಿಧ್ಯವನ್ನು ಕಾಯ್ದೆಬದ್ಧವಾಗಿ ಕೊಟ್ಟಿದ್ದೀವಿ. ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಚರ್ಚೆ ಮಾಡುವ ಮುಖಾಂತರ ಕೊಟ್ಟಿದ್ದೀವಿ. ಆ ಐದು ತಾಲೂಕುಗಳು ಕೊಡೋದ್ರ ಮುಖಾಂತರ ಇನ್ನೆಲ್ಲ ಸಂಘ ಸಂಸ್ಥೆಗಳಿಂದ ಕೂಡಿ ಒಬ್ಬರ ಆಯ್ಕೆಯಾಗಿ ಬರ್ತಾರೆ. ಎಲ್ಲ ಸಂಘ ಸಂಸ್ಥೆಗಳಿಂದ ಕೂಡಿ ಒಬ್ಬರ ಆಯ್ಕೆಯಾಗಿ ಬರ್ತಾರೆ. ಈ ಐದು ಹೊಸ ತಾಲೂಕೇನಾದವು ಅಲ್ಲಿ ನಾನು ಆಗಬೇಕು ನಾನು ಆಗಬೇಕು ಅನ್ನೋಂಥ ವಿಚಾರದಾಗ ಸ್ವಾಭಾವಿಕವಾಗಿ ಮೆಂಬರ್ಶಿಪ್ ನಂದು ಮಾಡ್ರಿ ನಂದು ಮಾಡ್ರಿ ನಂದು ಮಾಡ್ರಿ ಅನ್ನುವಂಥದ್ದು ವಿಶೇಷವಾಗಿ ಚರ್ಚೆ ಒಂದು ಎರಡು ಮೂರು ತಿಂಗಳಿಂದ ಎರಡು ಮೂರು ತಿಂಗಳಿಂದ ನಾನು ಮಾಡ್ಬೇಕು ನಾನು ಮಾಡ್ಬೇಕು ನಾನು ಮಾಡ್ಬೇಕಂತ ಒತ್ತಾಯಗಳು ಬರ್ತಾ ಇದೆ. ಬಂದಾಗ ಒಬ್ರು ಮಾಡಂತಿರೋ, ಒಬ್ರು ಬೇಡ ಅಂತಿರು. ಅದನ್ನು ಸೂಕ್ಷ್ಮವಾಗಿ ನನ್ನನ್ನು ಅಧ್ಯಕ್ಷ ಮಾಡುವಂಥ ಸಂದರ್ಭದಲ್ಲಿ ಕಾರ್ಯನಿರ್ವಹಿತರಾಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರು ಇರ್ಬೋದು, ಸತೀಶ್ ಅವರು ಇರ್ಬೋದು, ಲಕ್ಷ್ಮಣ್ ಸವದಿ ಅವರು ಇರ್ಬೋದು, ಪ್ರಭಾಕರನ್ನ ಕೋರೆ ಅವರು ಇರ್ಬೋದು, ಪ್ರಕಾಶಣ್ಣ ಹುಕ್ಕೇರಿ ಅವರು ಇರ್ಬೋದು, ಅಥವಾ ಬಾಲಚಂದ್ರ ಇರ್ಬೋದು, ಅಥವಾ ನಾನು ವೈಯಕ್ತಿಕ ಇರ್ಬೋದು, ಎಲ್ಲರ ಜೊತೆ ಚರ್ಚೆ ಮಾಡಿ ನಾನು ಈಗ ಎಲ್ಲರೂ ಕೂಡಿ ಬಂದು ಇವನಿಷ್ಟು ಮಾಡ್ರಿ ಅಂತಂದ್ರೆ ನಾ ಮಾಡ್ಬೋದು. ಆದರೆ ಒಬ್ಬರ ಈ ಒಂದ ಮೆಂಬರ್ಶಿಪ್, ಅದು ಬಂದು ಮೆಂಬರ್ಶಿಪ್ ಬರ್ತದೆ, ಒಬ್ರು ಮಾಡನ್ನೋದು ಒಬ್ರು ಬೇಡ ಅನ್ನೋದು, ಅದು ಮತ್ತೆ ನಾನು ಏನು ಮಾಡೋಕ್ಕಾಕೈತಿ? ಅದಕ್ಕೆ ಅದನ್ನು ಬಗೆಹರಿಸುವಂಥ ಪ್ರಯತ್ನ. ಈಗೇನು ಹೆಸರು ಹೇಳಿ ಪ್ರಭಾಕರನ ಕೋರೆ, ಮಹಾಂತೇಶ್ ಗೌಟಿಮಠ್, ರಮೇಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ, ಲಕ್ಷ್ಮಣನ ಸವದಿ, ಪ್ರಕಾಶನ ಹುಕ್ಕೇರಿ, ನಾನು ಎಲ್ಲರೂ ಕೂಡಿ ಮಾಡಿದ್ವಿ. ಮಾಡೂ ಸಹಿತ ಅದು ಅತಿರೇಕಕ್ಕೆ ಹೊಂಟ. ಅತಿರೇಕಕ್ಕೆ ಹೋದ ಕೂಡಲೇ ಅದನ್ನು ನಾನು ಅವರೆಲ್ಲ ಹಿರಿಯರ ಮುಂದೆ ಮಾತಾಡಿ ಇಂಥ ಒಂದು ಪರಿಸ್ಥಿತಿಯಲ್ಲಿ, ಯಾಕಂದ್ರೆ ನಾವು ನಲವತ್ತೆರಡು ವರ್ಷ ಹಿಂದಿಂದ ಕೆಲಸ ಮಾಡ್ಕೋತ ಬಂದವರು, ಆಗಿನ ದಿನ ನೋಡಿದ್ವು ಮತ್ತು ಈಗಿನ ದಿನ ನೋಡಿದ್ವು. ಇಲ್ಲಿ ಒಂದು ತಾಳ್ಮೆ, ಸಂಯಮ ಎಲ್ಲರಿಗೂ ಬೇಕಾಗ್ತದೆ. ನಾನು ಹಿಡ್ಕೊಂಡನ ಎಲ್ಲರಿಗೂ ಬೇಕಾಗ್ತದೆ. ಎಲ್ಲ ನಮ್ಮ ನಿರ್ದೇಶಕರಿಗೆಲ್ಲ ತಾಳ್ಮೆ ಸಂಯಮ, ನನ್ನ ಹಿಡ್ಕೊಂಡು ಎಲ್ಲ ನಮ್ಮ ನಿರ್ದೇಶಕರಿಗೆ ತಾಳ್ಮೆ ಸಂಯಮ ಎಲ್ಲ ಇದ್ರೂ ಸಹಿತ ಆ ಪೊಲಿಟಿಕಲ್ ಒತ್ತಡ ಏನು ಬರ್ತಿದ್ವು, ನಮ್ಮದು ಮಾಡ್ಕೋರಿ, ನಿಮ್ಮದು ಮಾಡ್ಕೋರಿ, ನಿಮ್ಮದು ಮಾಡ್ಕೋರಿ, ನಮ್ಮದು ಮಾಡ್ಕೋರಿ ಅಂದ ತಕ್ಷಣ ಅಲ್ಲಿ ಒಂದು ಕನ್ಕ್ಲೂಷನ್ಗೆ ಬಂದು ಯಾರು ಹೇಳ್ತಾ ಇಲ್ಲ. ಆ ಒಂದು ಸಂಬಂಧ ಆಯ್ತು, ಮತ್ತೆ ಇಷ್ಟು ವರ್ಷ ಮಾಡಿದ್ರೆ ನಾವು ಮುಗೀತು ಅನ್ನೋ ವಿಚಾರದಾಗ ಅವ್ರಿಗೆಲ್ಲ ಹಿರಿಯರಿಗೆ ಹೇಳಿ ನಾನು ಮತ್ತೆ ಯಾರು ಮಾಡ್ನು, ಮತ್ತು ಅವ್ರಿಗೂ ಎಲ್ಲ ನಾನು ಇರ್ತನು, ಎಲ್ಲರೂ ನಾವು ನೀವು ಎಲ್ಲ ಕೂಡಿ ವ್ಯವಸ್ಥಿತವಾಗಿ ಸಂಸ್ಥಾ ನಡ್ಸ್ಕೊಂಡು ಹೋಗೋನು. ಯಾಕಂದ್ರೆ ಸಂಸ್ಥಾ ಅವಾಗ ಐದುನೂರ ನಲವತ್ತ್ನಾಲ್ಕು ಕೋಟಿ ದುಡಿಯುವ ಬಂಡವಾಳ ಇತ್ತು. ಈಗ ಏಳು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಕೋಟಿ ದುಡಿಯುವ ಬಂಡವಾಳ ಆಗೈತಿ. ಬಹಳ ದೊಡ್ಡ ಸಂಸ್ಥೆ ಆಗೈತಿ. ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮ್ಯಾಗ ಐತಿ, ಪಕ್ಷಾತೀತವಾಗಿ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮ್ಯಾಗ ಐತಿ ಅನ್ನುವಂಥ ಭಾವನೆ ಇಟ್ಕೊಂಡು ಅವಕಾಶವನ್ನು ಇನ್ನೊಬ್ರು ಕೊಡೋನು, ಅವರು ನಡೆಸಲಿ. ಅವ್ರು ನಡೆಸೋ ಸಂದರ್ಭದಾಗ ಏನು ಮಾರ್ಗದರ್ಶನ ಅಥವಾ ಎಲ್ಲಿ ತಪ್ಪಾಕತ್ರ ಮಾಡಕತ್ರ ನಾವು ನೀವೆಲ್ಲ ಕೂಡಿ ಹೇಳೋನು, ಸರಿ ಮಾಡ್ಕೊಂಡು ಹೋಗೋಣ ಅಂತ ವಿಚಾರದಾಗ ರಾಜೀನಾಮೆ ಇವತ್ತು ಎಲ್ಲರ ಗಮನದಲ್ಲಿ ಇಟ್ಕೊಂಡು ನಾನು, ಯಾಕಂದರೆ ಈ ವಿಷಯವನ್ನು ನೀವು ಆ ಸರ್ಕಿಟ್ ಹೌಸ್ದಾಗ ಏನೋ ಕೂಡ್ರು ಅನ್ನುವಂಥ ವಿಷಯ ಬಂತು. ಅವಾಗ ನಾನು ಬ್ಯಾಂಕ್ನಿಂದ ಕ ನಮ್ಮೆಲ್ಲ ನಿರ್ದೇಶಕರಿಗೆ ವಿನಂತಿ ಮಾಡಿ, ಇಲ್ಲ ನಿಮ್ಮ ಮೆಂಬರ್ಶಿಪ್ ಆಗ್ಬೇಕಂತೀರಿ, ಬಟ್ ನಿಮ್ಮಲ್ಲಿ ಕನ್ಕ್ಲೂಷನ್ ಇಲ್ಲ. ಕನ್ಕ್ಲೂಷನ್ ಇಲ್ಲ ಅಂದ್ಕೂಡಲೇ ನಾನು ಅದನ್ನು ರಮೇಶ ಮತ್ತು ಬಾಲಚಂದ್ರ ಕಡೆ ಹೋಗ್ರಿ, ಕನ್ಕ್ಲೂಷನ್ ಮಾಡ್ಕೊಂಡು ಬರ್ರಿ. ಮತ್ತು ವಿನಾಕಾರಣ ನಾ ಇದನ್ನು ಮಾ ಒಬ್ರು ಮಾಡೋದು ಒಬ್ರು ಬ್ಯಾಡ ಅನ್ನೋದು ಸಮಸ್ಯೆ ಆಕೈತಿ. ಅದಕ್ಕೆ ಅಲ್ಲಿ ಸರ್ಕಿಟ್ ಹೌಸ್ದಾಗ ರಮೇಶ್ ಅದಾನ, ರಮೇಶ್ ಜಾರಕಿಹೊಳಿ ಅವರು ಅದಾರ ಅಥವಾ ಬಾಲಚಂದ್ರ ಅದಾರ, ಹೋಗ್ರಿ, ಭೇಟಿ ಆಗ್ರಿ, ಕುಂಡ್ರಿ, ಚರ್ಚಾ ಮಾಡ್ರಿ, ಮತ್ತು ಕನ್ಕ್ಲೂಷನ್ ಮಾಡ್ಕೊಂಡು ಬರ್ರಿ ಅನ್ನುವಂಥ ಮಾತನ್ನು ಹೇಳಿ ಕಳಿಸಿದ್ನಿ. ಮತ್ತು ಅಲ್ಲಿಯೂ ಏನು ಕನ್ಕ್ಲೂಷನ್ ಅಂತ ಬಂತು ಗೊತ್ತಿಲ್ಲ ನಂಗೆ. ಅದರ ನಂತರ ಕನ್ಕ್ಲೂಷನ್ ಆಗಿಲ್ಲ, ಕನ್ಕ್ಲೂಷನ್ ಆಗ್ತಾ ಇಲ್ಲ ಅನ್ನುವಂಥ ಮಾಹಿತಿ ಬಂತು. ಅಂದ್ಕೊಂಡು ನಾ ಬಾಲಚಂದ್ರ ಅವ್ರ ಜೊತೆಗೆ ಹೇಳಿದ, ಹಿಂಗೆಲ್ಲ ಅದರ ಇದು ಸರಿ ಹೋಗೋದಿಲ್ಲ, ಮತ್ತು ನಾ ರಾಜೀನಾಮೆ ಕೊಡ್ತೇನೆ, ಅದನ್ನು ಸ್ವೀಕಾರ ಮಾಡಿರಿ. ಮತ್ತು ಸ್ವೀಕಾರ ಮಾಡಿ ಬರುವಂಥ ನಿರ್ಮಾಣದಾಗ ನಿಯಮಬದ್ಧವಾಗಿ ಹೊಸ ಅಧ್ಯಕ್ಷನ ಆಯ್ಕೆ ಮಾಡಿ ಸಂಸ್ಥೆಯನ್ನು ಎಲ್ಲರೂ ಕೂಡ ವ್ಯವಸ್ಥಿತವಾಗಿ ನಡೆಸೋಣ. ಮತ್ತು ಅದ್ರ ಜೊತೆಗೆ ಈ ನಲವತ್ತೆರಡು ವರ್ಷಗಳ ಕಾಲ ವಿಶೇಷವಾಗಿ ನಮ್ಮೆಲ್ಲ ಆಗಿನ ಆಡಳಿತ ಮಂಡಳಿ, ಈಗಿನ ಆಡಳಿತ ಮಂಡಳಿ, ಆಗಿನ ಸಿಬ್ಬಂದಿ, ಈಗಿನ ಸಿಬ್ಬಂದಿ, ಆಗಿನ ಎಲ್ಲ ನಾಯಕರು, ಈಗಿನ ಎಲ್ಲ ನಾಯಕರು, ಅಥವಾ ಸಂಪೂರ್ಣ ಜಿಲ್ಲೆಯ ಜನತೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಪಕ್ಷಾತೀತವಾಗಿ ಇವತ್ತು ಸಹಕಾರ ಕೊಟ್ಟಂಥ ಸಂದರ್ಭದಲ್ಲೇ ಇವತ್ತು ಈ ಸಂಸ್ಥೆ ಇಷ್ಟು ದೊಡ್ಡದಾಗಿ ಬೆಳೆಯಕ್ಕೆ ಕಾರಣಿ ಕಾರಣೀಭೂತ ಆಗಿದೆ. ಅವರೆಲ್ಲರಿಗೂ ನಾ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ. ಮತ್ತು ನಲವತ್ತೆರಡು ವರ್ಷದಲ್ಲಿ ಅನೇಕ ವಿಚಾರಗಳನ್ನ ನಾನು ಮಾಡಿದಾಗ ನನ್ನ ಕಣ್ಣು ಎಲ್ಲೋ ಒಂದು ಸ್ವಲ್ಪ ಒಪ್ಪು ತಪ್ಪು ಆಗಿರ್ಬೇಕು. ಅದರ ಬ್ಯಾಂಕಿನ ಹಿತದೃಷ್ಟಿಯಿಂದ ಕೈಕೊಂಡಿರ್ತಕ್ಕಂಥ ನಿರ್ಣಯ ಅನ್ನೋದು ಭಾವಿಸ್ಬೇಕೆಲ್ಲ. ತಪ್ಪ ಒಪ್ಪ ಆಗಿರ್ತಾವೆ, ಯಾವುದೋ ಒಂದು ದಗದ ಅಥವಾ ಏನೋ ಒಂದು ಹೇಳಿಕೆ ಪಳಿಕೆ ಆಗಿರಾಗಿಲ್ಲ. ಆ ಒಂದು ಸಂದರ್ಭದಾಗ ತಪ್ಪ ಒಪ್ಪ ಆದಾಗ ಬ್ಯಾಂಕಿನ ಹಿತದೃಷ್ಟಿಯಿಂದ ಅನಿವಾರ್ಯವಾಗಿ ನಿರ್ಣಯವನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಆ ಒಂದು ತಪ್ಪ ಒಪ್ಪ ಆಗಿರಬಹುದು. ಅದಕ್ಕೆ ಅಂಥವೇನು ತಪ್ಪ ಒಪ್ಪ ಯಾರಿಗೆ ಆಗಿದ್ರೆ ಮನುಷ್ಯನಾಗ ನೋವಿದ್ರೆ ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಮತ್ತು ಮುಂದೂ ಸಹಿತ ಯಾರ ಅಧ್ಯಕ್ಷ ಆದರೂ ಸಹಿತ ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ಈ ಮಣಿ ಜನ್ಮ ನಡೆಸೋ ಮುಂದೆ ಸ್ವಾಭಾವಿಕವಾಗಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿರ್ತೈತೆ. ಹಂಗೆ ಒಂದು ಸ್ವಲ್ಪ ಸಂಸ್ಥೆ ನಡೆಸೋ ಮುಂದೆ ಹೆಚ್ಚು ಕಮ್ಮಿ ಆಗುವನ ಆ ಆಗುವಂಥ ಸಂದರ್ಭದಲ್ಲಿ ನಾವು ಅದನ್ನ ಸಂಯಮದಿಂದ, ನಾವು ತಾಳ್ಮೆಯಿಂದ ಅದನ್ನ ಸ್ವೀಕಾರ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ರಾಜೀನಾಮೆ ಎಲ್ಲರೂ ಒಂದಾಗಿದ್ದೀವಿ, ಎಲ್ಲರೂ ಒಕ್ಕಾಟಿಗೆ ಒಕ್ಕಟ್ಟಾಗಿದ್ದೀವಿ. ಇಲ್ಲಿ ಬಣಗಳು ಯಾವೂ ಇಲ್ಲ. ಮತ್ತು ಎಲ್ಲರೂ ಕೂಡ ಇವತ್ತು ಹೊಸ ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ ಎಲ್ಲ ಹಿರಿಯರ ಮುಖಂಡರಲ್ಲಿ, ಇನ್ನೂ ಇದಕ್ಕೆ ಟೈಮ್ ಐತೆ ಅಂತ ಟೈಮ್ ಇದೆ. ಅದಕ್ಕೆ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಅದು ಹೊಸ ಅಧ್ಯಕ್ಷರನ್ನ, ಉಪ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಆರಿಸುವಂಥ ಪ್ರಕ್ರಿಯೆ ಅವರೆಲ್ಲ ಹಿರಿಯರು, ಈ ಪ್ರಭಾಕರನ ಕೋರೆ, ಸತೀಶ್ ಜಾರಕಿಹೊಳಿ, ಪ್ರಕಾಶನ ಹುಕ್ಕೇರಿ, ರಮೇಶ್ ಜಾರಕಿಹೊಳಿ, ಮಹಾಂತೇಶ್ ಕವಟಗಿಮಠ, ಲಕ್ ಲಕ್ಷ್ಮಣ್ ಸವದಿ, ಇವರೆಲ್ಲರನ್ನ ಕರ್ಕೊಂಡನ ನಾನು ಇರ್ತೇನೆ. ಎಲ್ಲರನ್ನೂ ಕರ್ಕೊಂಡನ ಇವತ್ತು ದಿವಸ ಹೊಸ ಅಧ್ಯಕ್ಷ ಉಪಾಧ್ಯಕ್ಷ ಮಾಡೋದ್ರ ಮುಖಾಂತರ ಸಂಸ್ಥೆ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆಯುವಂಥ ಒಂದು ಕಾರ್ಯಕ್ರಮವನ್ನು ಹಾಕೊಳ್ತೀವಿ. ಬಹುಶಃ ಇದ್ದಂಥ ನಿರ್ದೇಶಕರು ಎಲ್ಲರೂ ಬ್ಯಾಂಕಿಂಗ್ ಬಗ್ಗೆ ಸಾಕಷ್ಟು ಅವರಿಗೆ ಗೊತ್ತದ. ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಒಂದು ಒಂದು ಒಳ್ಳೆಯ ನಿರ್ಣಯ ತಗೊಂಡು ಬರುವಂಥ ದಿನಮಾನಗಳಲ್ಲಿ ಏನು ಸೇವೆ ಮಾಡ್ಯದ ರೈತರ ಪರವಾಗಿ, ಇನ್ನೂ ಇದಕ್ಕಿಂತ ಹೆಚ್ಚಿನ ಒಂದು ಸೇವೆ ನಮ್ಮ ಸಂಸ್ಥೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಮುಖಾಂತರ ಇಡೀ ಜಿಲ್ಲೆಯ ರೈತರ ಸೇವೆಯನ್ನು ಪಕ್ಷಾತೀತವಾಗಿ, ಈಗಾನು ಪಕ್ಷಾತೀತವಾಗಿ ಮಾಡ್ಕೊಂಡು ಬಂದಿದ್ದೀನಿ ನಾನು. ಇನ್ನು ಮುಂದೂ ಸಹಿತ ಪಕ್ಷಾತೀತವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಏನು ಯೋಜನೆಗಳದಾವ, ರೈತರಿಗೆ ಏನೇನು ಸೌಲಭ್ಯಗಳು ಸಿಗಬೇಕು ಅವೆಲ್ಲ ಅವರಿಂದ ತಂದು ಅವ್ರ ಮನೆಗೆ ಮುಟ್ಟಿಸುವಂಥ ಕೆಲಸ ನಮ್ದೆಲ್ಲರದು ಜವಾಬ್ದಾರಿ ಅದ. ಹಿರಿಯರು ಮಾರ್ಗ ಹಿರಿಯರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಆಡಳಿತ ಮಂಡಳಿಯವರು ಒಗ್ಗಟ್ಟಾಗಿ ಒಂದಾಗಿ ಅದನ್ನು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ.
ಸರ್, ನಿಮ್ಮನ್ನೆಲ್ಲೋ ಒಂದು ರೀತಿ ಅಡ್ಕತ್ರೆಯಲ್ಲಿ ಸಿಗಿಸುವಂತ ಪ್ರಯತ್ನ ಮಾಡಿದ್ರ ಅಂತ ಸರ್. ಒಬ್ರು ಮಾಡಂತ ಹೇಳೋದು ಸದಸ್ಯ ಪೂರ್ಣ, ಒಬ್ರು ಮಾಡಬಾರ್ದು ಅಂತ ಹೇಳೋದು, ಎಲ್ಲೋ ತಾವು ಇದರಿಂದ ವಿಷಾದ ಅಂತ.
ಇಲ್ಲ, ಅದಕ್ಕಿಂತ ನೋಡ್ರಿ, ಯಾರು ಅಡ್ಕತ್ತರಾಗಿ ಸಿಗುತ್ತಾರೋ ಮಾಡ್ತಾರೋ ಅನ್ನೋದಕ್ಕಿಂತ ಅಡ್ಕತ್ತರಾಗಿ ಯಾರು ಸಿಗಿಸ್ತಾರೋ ಮಾಡ್ತಾರಂತ ಹಂಗೆ ನಾವು.